ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾಳೆ ಬುಧವಾರ ಸ್ನೇಹಿತರೆ, 27 ಜಿಲ್ಲೆಗೆ ಗೃಹಲಕ್ಷ್ಮಿ 6,000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಪ್ರತಿಯೊಬ್ಬರಿಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 22ನೇ ತಾರೀಕಿನಂದು ಎಷ್ಟು ಜಿಲ್ಲೆಗಳಿಗೆ ಹಣ ಜಮೆ ಆಗುತ್ತೆ, ಮತ್ತು ಇಲ್ಲಿ ನಿಮ್ಗೆ 27 ಜಿಲ್ಲೆ ಅಂತ ಹೇಳಿದೆ, ಅದು ಯಾವ್ಯಾವ ಜಿಲ್ಲೆ, ಮತ್ತು ಇಲ್ಲಿ ನಾನು ನಿಮಗೊಂದು ವಿಚಾರವನ್ನು ಹೇಳಿದೆ, ಇಲ್ಲಿ ನಾಳೆ ಬುಧವಾರದಂದು ಎಷ್ಟು ಜಿಲ್ಲೆಗಳಿಗೆ ಹಣ ಜಮೆ ಆಗುತ್ತೆ. ತುಂಬ ಅಂದರೆ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುವಂಥದ್ದು, ಏನು ಇಲ್ಲಿ ಹಣ ಜಮೆ ಆಗತ್ತಾ ಆಗೋದಿಲ್ವಾ ಅಥವಾ ಏನು ಕತೆ ಆಗತ್ತೆ. ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಕನ್ಫ್ಯೂಷನ್ ಕೂಡ ಇರುವಂಥದ್ದು, ಏನಾಗತ್ತೆ, ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಏನು ಕತೆ ಅಂತ ಇಲ್ಲಿ ಸಾಕಷ್ಟು ಜನ ನನ್ನ ಹತ್ರ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಮತ್ತು ನಮ್ಗೆ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಏನು ಆಲ್ಮೋಸ್ಟ್ ಮಾತಾಡ್ಕೊಳ್ತಿದ್ದೀರಾ, ಮತ್ತು ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ ನನ್ನ ಹತ್ರ, ಒಂದು ಅಪ್ಡೇಟ್ ಕೊಡಿ, ಒಂದು ಅಪ್ಡೇಟ್ ಕೊಡಿ, ಒಂದು ಅಪ್ಡೇಟ್ ಕೊಡಿ, ನಮಗೆ ಇಲ್ಲಿ ಹಣ ಜಮೆ ಆಗ್ತಾ ಇಲ್ಲ, ಇಲ್ಲಿ ನಮಗೆ ಹಣ ಬರಬೇಕಂತಂದ್ರೆ ನಾವು ಏನು ಮಾಡಬೇಕು, ಇದು ನಮಗೆ ತುಂಬ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಹಣ, ಒಂದು 2,000 ರೂಪಾಯಿ ಹಣ ಬಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಾ ಹೇಳುವಂಥದ್ದು ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಇಲ್ಲಿ ಕೇಳ್ತಿರುವಂಥದ್ರಿಂದ ನಾನು ಹೇಳುವಂಥದ್ದಿಷ್ಟೇ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಎಲ್ರಿಗೂ ಕೂಡ ಇಲ್ಲಿ ಹಣ ಜಮೆ, ಎಲ್ಲರಿಗೂ ಕೂಡ ಹಣ ಜಮೆ ಆಗಿರುವಂಥದ್ದು ಸ್ನೇಹಿತರೆ. ಪ್ರತಿಯೊಬ್ಬರೂ ಕೂಡ ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ಜನ ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ನಮ್ಗೆ ಹಣ ಬರೋದಿಲ್ಲ, ನಮ್ಗೆ ಹಣ ಬರೋದಿಲ್ಲ. ಅದು ತಪ್ಪು ಸ್ನೇಹಿತರೆ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಅದು ತಪ್ಪು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹಣ ಜಮೆ ಆಗಿದೆ ಆಲ್ರೆಡಿ. ಇಲ್ಲಿ 16ನೇ ಕಂತಿನ ಹಣ ಆಲ್ಮೋಸ್ಟ್ ಇಲ್ಲಿ ಬಂದಿದೆ, ತುಂಬ ಅಂದರೆ ತುಂಬ ಜನರಿಗೆ ಬಂದಿದೆ. ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರಿಗೆ ಹಣ ಬಂದಿಲ್ಲ, ಕೆಲವರಿಗೆ ಹಣ ಬಂದಿದೆ. ಯಾಕಪ್ಪ ಅಂತಂದರೆ ಇಲ್ಲಿ 90% ಜನರಿಗೆ ಹಣ ಬಂದಿದೆ ಸ್ನೇಹಿತರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಕೇಳ್ತಿರುವಂಥದ್ದು, ಅಯ್ಯೋ ನಮ್ಗೆ ಹಣ ಬಂದಿಲ್ಲ, ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು ಅಂತ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಹಣ ಬರುತ್ತೆ. ಆದರೆ ಹಣ ಬರೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ. ತುಂಬ ಅಂದರೆ ತುಂಬ ಜನ ಇದೊಂದು ದೊಡ್ಡ ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ಏನು ಆ ಮಿಸ್ಟೇಕ್? ಇಲ್ಲಿ ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಯಾಕಪ್ಪ ಅಂತಂದರೆ ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಹಣ ಹೇಗೆ ಬರುತ್ತೆ ಏನಾಗುತ್ತೆ ಅದು ಕೆಲವರಿಗೆ ಗೊತ್ತಿದೆ, ಅದು ಕೆಲವರಿಗೆ ಪ್ರೊಸೀಜರ್ ಗೊತ್ತಿಲ್ಲ. ಖಂಡಿತವಾಗ್ಲೂ ನಾನು ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನೀವು ಪಡ್ಕೊಳ್ಬೇಕು. ಏನು ನಾವು ಹಣವನ್ನು ಪಡ್ಕೊಳ್ಬೇಕು, ಹಣವನ್ನು ಏನು ಆಲ್ಮೋಸ್ಟ್ 2,000 ರೂಪಾಯಿ ಹಣವನ್ನು ನಮ್ಮದಾಗಿಸ್ಕೊಳ್ಬೇಕು ಅಂತ ಇರುವವರಿಗೆ ದಯವಿಟ್ಟು ಪ್ರತಿಯೊಬ್ಬರು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೀವು eKYC ಕಡ್ಡಾಯವಾಗಿ ಮಾಡಬೇಕು ಸ್ನೇಹಿತರೆ. eKYC ಆಗಿಲ್ಲ ಅಂತಂದರೆ ಹಣ ಬರಲ್ಲ.
ಫಸ್ಟ್ ಆಫ್ ಆಲ್ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, eKYC is very very important. eKYCನ ನೀವು ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ ಸ್ನೇಹಿತರೆ. eKYC ಆಗಲೇಬೇಕು ಸ್ನೇಹಿತರೆ. ನೀವು eKYCನ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಎಲ್ರಿಗೂ ಕೂಡ, ಏನು ಅವ್ರಿಗೆ ಮಾತ್ರ ಇವ್ರಿಗೆ ಮಾತ್ರ ಅಂತ ಏನಿಲ್ಲ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರಬೇಕಂತಂದರೆ ಎಲ್ಲರೂ ಕೂಡ ಇಲ್ಲಿ ಏನು eKYC ಏನು ನಿಮಗೆ ರಿಕ್ವೈರ್ಮೆಂಟ್ ಇರುವಂಥದ್ದು eKYC ಮಾಡಲೇಬೇಕು ಸ್ನೇಹಿತರೆ. ಇಲ್ಲಿ ನೀವು eKYCಯನ್ನು ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಯಾರಿಗೂ ಹಣ ಬರೋದಿಲ್ಲ ಸ್ನೇಹಿತರೆ. eKYC is very very important. eKYCನ ನೀವು ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಹೇಳ್ತೀನಲ್ಲ, eKYCನ ಮಾಡಿ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಪ್ರತಿಯೊಬ್ಬರಿಗೂ eKYC ನೀವು ಮಾಡ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ನಿಮ್ಗೆ ತುಂಬ ಪ್ರಾಬ್ಲಮ್ ಆಗ್ತದೆ. eKYC ಮಾಡಿದ್ದೀರಾ ಅಂತಂದರೆ ನಿಮ್ಗೆ ಖಂಡಿತವಾಗ್ಲೂ ಎಲ್ರಿಗೂ ತುಂಬ ಹೆಲ್ಪ್ಫುಲ್ ಆಗ್ತದೆ. eKYC ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರಿಗೂ ಕೂಡ ಹಣ ಬರಲಿ. ಅಂತಂದರೆ ಅವ್ರಿಗೆ ಇವ್ರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದೊಂದು ಪ್ರಾಬ್ಲಮ್ ಮಾಡ್ತೀರಾ, ಹಣವನ್ನು ಪಡೆದುಕೊಳ್ಳಲ್ಲ. ತುಂಬ ಅಂದರೆ ತುಂಬ ಜನ ಇಲ್ಲಿ ಎಲ್ಲರೂ ಕೂಡ ಇದನ್ನು ಹಣವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಮತ್ತು eKYCಯನ್ನು ಎಲ್ಲರೂ ಕೂಡ ಮಾಡಿ ಸ್ನೇಹಿತರೆ. eKYCಯನ್ನು ಮಾಡಿಲ್ಲ ಅಂತಂದರೆ ನಿಮ್ಗೆ ತುಂಬ ಪ್ರಾಬ್ಲಮ್ ಆಗ್ತದೆ. eKYC ಮಾಡ್ತೀರಾ ಅಂತಂದರೆ ಯಾರಿಗೂ ಪ್ರಾಬ್ಲಮ್ ಅನ್ನೋದು ಆಗೋದಿಲ್ಲ, ಏನೂ ಕೂಡ ಆಗೋದಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಜಮೆ ಆಗುತ್ತೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನನ್ನ ಹತ್ರ ಕೇಳ್ತಿರುವಂಥದ್ದು eKYCಯನ್ನು ನಾವು ಮಾಡಿಲ್ಲ, ಏನಾಗತ್ತೆ? ನಾನು ನಿಮಗೆ ಒಂದು ಸಣ್ಣ ಎಕ್ಸಾಂಪಲನ್ನು ಕೊಟ್ಟು ಹೇಳ್ತೀನಿ. eKYCಯನ್ನು ಮಾಡಿಲ್ಲ ಅಂತಂದರೆ ಏನಾಗುತ್ತೆ, ಎರಡೇ ನಿಮಿಷದಲ್ಲಿ ಆ ಒಂದು ಸಣ್ಣ ಎಕ್ಸಾಂಪಲನ್ನು ಕೊಟ್ಟು ಹೇಳ್ತೀನಿ. ನೀವು ಏನು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳೇ ಆಗಿರ್ತೀರ, ನೀವು eKYC ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಅಲ್ಲಿ ಸರ್ಕಾರದ ಹತ್ರ ನಿಮ್ಮ ಪ್ರೊಫೈಲ್ ಹೋಗುತ್ತೆ, ನೀವು ಅರ್ಜಿ ಹಾಕಿದ್ದೀರಾ, ಫಲಾನುಭವಿಗಳು ಆ ರೀತಿ ಈ ರೀತಿ ಅಂತ ಖಂಡಿತವಾಗ್ಲೂ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಆಗ ನೀವು ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಆಗ ನಿಮಗೆ ಇಲ್ಲಿ ಮೇಯ್ನಾಗಿ ಪ್ರಾಬ್ಲಮ್ ಆಗುವಂಥದ್ದು ಸ್ನೇಹಿತರೆ. ಏನು ಪ್ರಾಬ್ಲಮ್ ನಿಮಗೆ ಇಲ್ಲಿ ಸಿಂಪಲಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಣ ನೀವು ಏನು ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಳ್ಳಿಕ್ಕೆ ಏನು ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಎಲ್ಲರೂ ಕೂಡ ಫಲಾನುಭವಿಗಳೇ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾರೆ ಅವರೆಲ್ಲರೂ ಕೂಡ ಫಲಾನುಭವಿಗಳೇ, ಅರ್ಜಿಯನ್ನು ಕೂಡ ಹಾಕಿರ್ತೀರ. ಹಾಕಿದಾಗ ಅಲ್ಲಿ ನಿಮಗೆ ಹಣ ಕೆಲವರಿಗೆ ಬರಲ್ಲ, ಏನು ಕೆಲವರಿಗೆ ಬರುತ್ತೆ. ಅಲ್ಲಿ ಸರ್ಕಾರದ ಹತ್ರ ನಿಮ್ಮ ಒಂದು ಪ್ರೊಫೈಲ್ ಹೋದಾಗ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಸಿಂಪಲ್ ಆಗಿ ಸರ್ಕಾರದ ಹತ್ರ ಹೋಗುತ್ತೆ, ನಿಮ್ಮ ಪ್ರೊಫೈಲೆಲ್ಲ ಚೆಕ್ ಮಾಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ ಇವರು eKYC ಮಾಡಿಲ್ಲ. eKYC ಮಾಡಿಲ್ಲ ಅಂತಂದಾಗ ಏನಾಗುತ್ತೆ? ಇಲ್ಲಿ ಇದನ್ನು ಕೂಡ ಕೆಲವರು ಕೇಳ್ತಾರೆ ನನ್ನ ಹತ್ರ, eKYC ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ?
ಇಲ್ಲಿ eKYC ಮಾಡಿಲ್ಲ ಅಂತ ಇಟ್ಕೊಳ್ಳಿ. ನೀವು eKYCಯನ್ನು ನೀವು ಮಾಡಿಲ್ಲ. ಫಸ್ಟ್ ಆಫ್ ಆಲ್ eKYC ಮಾಡದೇ ಇದ್ದಾಗ ಏನಾಗುತ್ತೆ? ಇಲ್ಲಿ ಈ ಒಂದು ಪ್ರಾಬ್ಲಮ್ಮು ತುಂಬ ಅಂದರೆ ತುಂಬ ಜನ ಇಲ್ಲಿ ಫೇಸ್ ಮಾಡ್ತಾ ಇದ್ದಾರೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. eKYC ಮಾಡಿಲ್ಲ ಅಂತ ಇಟ್ಕೊಳ್ಳಿ. eKYC ಮಾಡಿಲ್ಲ. eKYC ಮಾಡದೇ ಇದ್ದಾಗ ನಿಮಗೆ ಇಲ್ಲಿ ಹಣ ಬರೋದಿಲ್ಲ ಸ್ನೇಹಿತರೆ. eKYC ಮಾಡಿದ್ರೇ ಮಾತ್ರ ನಿಮ್ಗೆ ಹಣ ಏನು ಜಮೆ ಆಗುತ್ತೆ. ಬಿಟ್ಟರೆ ನೀವು ಈಗ eKYC ಮಾಡಿಲ್ಲ ಅಂತಂದ್ರೆ ಹಣ ಜಮೆ ಆಗಲ್ಲ. eKYC ಮಾಡಿದರೆ ಮಾತ್ರ ಹಣ ಜಮೆ ಆಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಇದನ್ನು ಫಸ್ಟ್ ನೆನಪಲ್ಲಿಟ್ಕೊಳ್ಳಿ. eKYC is very very important, is most important ಅಂತಂದರೆ ಅಷ್ಟು ಇಂಪಾರ್ಟೆಂಟ್. eKYC ನೀವು ಮಾಡ್ತೀರಾ ಅಂತಂದರೆ ಪ್ರತಿಯೊಬ್ಬರಿಗೂ ಜಮೆ ಆಗುತ್ತೆ ಹಣ. ಇಲ್ಲಿ ಅದ್ರ ಬಗ್ಗೆ ಸಂಶಯ ಪಡುವಂಥ ಅವಶ್ಯಕತೆಯೇ ಇಲ್ಲ. ಯಾಕಪ್ಪ ಅಂತಂದರೆ eKYC ನೀವು ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಅಲ್ಲಿ ಸರ್ಕಾರ ಗೊತ್ತಾಗುತ್ತೆ ನಿಮಗೆ. eKYC ಮಾಡಿದಾಗ ನಿಮಗೆ ಅಲ್ಲಿ ಸರ್ಕಾರಕ್ಕೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ, ಹಾಂ ಏನು ಇವರು eKYC ಮಾಡಿದ್ದಾರೆ, ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಅಂತ. ಇಲ್ಲ ಅಂತಂದ್ರೆ ನಿಮ್ಗೆ ಏನಾಗುತ್ತೆ ಅಂತಂದರೆ ಖಂಡಿತವಾಗ್ಲೂ ನೀವು eKYC ಮಾಡಿಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗ್ತದೆ. ನೀವು eKYC ಮಾಡಿಲ್ಲ ಅಂದಾಗ ನಿಮಗೆ ಏನವ್ರಿಗೆ ಗೊತ್ತಾಗ್ಬಿಡುತ್ತೆ ನೀವು eKYC ಮಾಡಿಲ್ಲ ಅಂತ. ಆಗ ಇಲ್ಲಿ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗ್ತದೆ, ಮತ್ತು ನಿಮಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಅದನ್ನು ನೆನಪಲ್ಲಿಟ್ಕೊಳ್ಳಿ, eKYC ಮಾಡ್ಕೊಳ್ಳಿ. ಇದು ವೆರಿ ವೆರಿ ಇಂಪಾರ್ಟೆಂಟ್. eKYC ಮಾಡ್ಕೊಳ್ಳಿ. ಏನು ಎಲ್ರಿಗೂ, ಅವ್ರಿವ್ರು ಅಂತಲ್ಲ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ eKYC ಮಾಡ್ಕೊಳ್ಳಿ. eKYC ಅನ್ನೋದು ನೀವು ಮರ್ತು ಬಿಡಬೇಡಿ ಸ್ನೇಹಿತರೆ. ಇದು ನಾನು ಪ್ರತಿ ಸಾರಿ ಹೇಳ್ತೀನಿ ಎಲ್ರಿಗೂ. ಈ eKYC ಮಾಡಲ್ಲ, ಹಣ ಬರಲ್ಲ, ಅಷ್ಟೇ ಸಿಂಪಲ್. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಯಾರೆಲ್ಲ ಕಮೆಂಟ್ ಮಾಡ್ತಾಯಿದ್ರೆ ಅವರೆಲ್ಲರೂ ಕೂಡ eKYC ಮಾಡಿಲ್ಲ, ನಿಮ್ಗೆ ಅದಕ್ಕಾಗಿ ಹಣ ಬರ್ತಾಯಿಲ್ಲ. ಸಿಂಪಲ್, ಇಷ್ಟೇ ಇಷ್ಟೇ ಸಿಂಪಲ್, ಏನಿಲ್ಲ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಳ್ಳೋರಿಗೆ ಏನೂ ಇಲ್ಲ, ಇಷ್ಟೇ. ಇಲ್ಲಿ ಮಿನಿಮಮ್ ಅಂತಂದ್ರೂ ಕೂಡ ಇಷ್ಟೇ ಇರುವಂಥದ್ದು. ಹಣ ಬರ್ತಾ ಇಲ್ಲ, ಯಾಕೆ? eKYC ಮಾಡಿಲ್ಲ, ಇಷ್ಟೇ. ಹಾಗಾಗಿ ನಾನು ಹೇಳುವಂಥದ್ದು, ನೀವು eKYC first of all ಮಾಡ್ಕೊಳ್ಳಿ. ಎರಡನೇದು ನಿಮಗೆ first of all eKYC requirement. ಅದು ಎರಡನೇದು ಆದಮೇಲೆ ನಾನು ನಿಮಗೆ ಎರಡನೇ ತಿಳಿಸ್ಕೊಡ್ತೀನಿ ನಿಮಗೆ ಏನು ಇನ್ನೊಂದು ಏನು ಪ್ರಾಬ್ಲಮ್ ಅಂತ. ನಿಮ್ಮ ಒಂದು ಫೋನ್ ನಂಬರ್ ಪ್ರತಿ ಬಾರಿ ಚೇಂಜ್ ಮಾಡ್ತಾ ಇರ್ತಾರೆ ಕೆಲವರು. ಪ್ರತಿ ಬಾರಿ ಚೇಂಜ್ ಮಾಡಿದಾಗ ಏನಾಗುತ್ತೆ ಅದಕ್ಕೆ? ಹಾಗಾದರೆ ಇವಾಗ ಪ್ರತಿ ಬಾರಿ ನಾವು ಚೇಂಜ್ ಮಾಡ್ತೀವಿ, ಏನು ಫೋನ್ ನಂಬರನ್ನ ನಾವು ಕೂಡ ಚೇಂಜ್ ಮಾಡ್ತೀವಿ, ಏನಾಗುತ್ತೆ ಅದರಿಂದ? ಏನು ಎಫೆಕ್ಟ್ ಆಗುತ್ತೆ ಹೇಳಿ ಅಂತ. ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಪ್ರತಿ ಬಾರಿ ಇವಾಗ ನೀವು ಚೇಂಜ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಇವಾಗ ಫೋನ್ ನಂಬರ್ನ ಚೇಂಜ್ ಮಾಡ್ತೀರಾ. ಈಗ ಪ್ರತಿ ತಿಂಗಳು ಇವಾಗ ಫೋನ್ ನಂಬರ್ನ ಪ್ರತಿ ಇಯರ್ ಅಂತಂದರೆ ಒಂದೊಂದು ವರ್ಷ ನೀವು ವರ್ಷ ವರ್ಷ ಫೋನ್ ನಂಬರನ್ನು ಚೇಂಜ್ ಮಾಡ್ತೀರಾ. 2024ರಲ್ಲಿ ನೀವು ಅರ್ಜಿ ಹಾಕಿದ್ದೀರಾ ಅಂತ ಇಟ್ಕೊಳ್ಳಿ.
2024ರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದ್ದೀರಾ. ಅರ್ಜಿ ಹಾಕಿದಾಗ ನೀವು ಫೋನ್ ನಂಬರನ್ನ ಒಂದು ಫೋನ್ ನಂಬರ್ ಕೊಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ. ಆ ಒಂದು ಅರ್ಜಿ ಹಾಕುವಾಗ ಫೋನ್ ನಂಬರ್, ಇಮೇಲ್ ID ಮತ್ತೊಂದು ಇನ್ನೊಂದೆಲ್ಲ ಕೇಳ್ತಾರೆ, ನೇಮ್ ಅದನ್ನೆಲ್ಲ ಕೇಳ್ತಾರೆ, ಅಡ್ರೆಸ್ ಎಲ್ಲ ಕೇಳ್ತಾರೆ. ಆ ಒಂದು ಅದರಲ್ಲಿ ಫೋನ್ ನಂಬರ್ನ ಕೊಟ್ಟಿದ್ದೀರಾ. ಆ ಒಂದು ಫೋನ್ ನಂಬರ್ನ ಕೊಟ್ಟಾಗ 2024ರಲ್ಲಿ ಅದನ್ನು ಕೊಟ್ಟಿದ್ದೀರಾ. 2025ರಲ್ಲಿ ಹೊಸ ನಂಬರ್ ತಗೊಂಡಿದ್ದೀರಾ. ಆ ನಂಬರನ್ನು ಏನು ಚೇಂಜ್ ಮಾಡಿದ್ದೀರಾ ಅಂತಂದರೆ ಬಿಸಾಡಿದ್ದೀರಾ, ಆ ನಂಬರನ್ನು ಎಂತ ಎಂತ ಬೇಡ ಅಂತ ಅದನ್ನು ಚೇಂಜ್ ಮಾಡಿದ್ದೀರಾ. ಹಾಗಾಗಿ ಇಲ್ಲಿ ಕೆಲವರಿಗೆ ಹಣ ಬರ್ತಾ ಇಲ್ಲ. ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನಿಮ್ಮ ಫೋನ್ ನಂಬರ್ ಗೃಹಲಕ್ಷ್ಮಿ ಯೋಜನೆಗೆ ಯಾವುದಕ್ಕೆ ಜಾಯಿನ್ ಮಾಡಿರ್ತೀರಾ, ಏನು ಅದಕ್ಕೆ ಒಂದು ಏನು ಆ ಒಂದು ನಂಬರ ಏನು ಆ ಒಂದು ಫೋನ್ ನಂಬರ್ ಏನಿರುತ್ತೆ ಅದಕ್ಕೆ ಏನು ಒಂದು ನೀವು ಅಡ್ರೆಸ್ ಮತ್ತು ನೇಮನ್ನು ಕೊಟ್ಟಿರ್ತೀರ. ಮತ್ತು ಅದರಲ್ಲಿ ನೀವು ಒಂದು ವಿಚಾರ, ಆ ಒಂದು ಫೋನ್ ನಂಬರನ್ನ ಬಿಸಾಡ್ಲಿಕ್ಕೆ ಹೋಗಬೇಡಿ, ಯಾರೂ ಕೂಡ ಅದನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಇಲ್ಲಿ ಏನು ಕೇಳ್ತಾ ಇಲ್ಲ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಏನು ಕೂಡ ನನ್ನ ಹತ್ರ ಸರ್ ಈ ರೀತಿ ಆಗುತ್ತಾ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ. ಮತ್ತು ಕೆಲವರು ಕೇಳ್ತಾ ಇಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳುವಂಥದ್ದು ಎಲ್ರಿಗೂ, ನೀವು ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ. ಯಾಕಪ್ಪ ಅಂತಂದರೆ ತುಂಬ ವಿಡಿಯೋಗಳಿದೆ, ತುಂಬ ಅಂದರೆ ತುಂಬ ವಿಡಿಯೋಗಳಿದೆ, 400ರಿಂದ 500 ವಿಡಿಯೋಗಳಿದೆ. ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ನೀವು ಏನು ಪ್ರಾಬ್ಲಮ್ ಮಾಡಿದ್ದೀರಾ. ನಾನು ನಿಮ್ಗೆ ಪ್ರತಿ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಯನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮಗೆ ಅರ್ಥ ಆಗಲ್ಲ, ಕೆಲವರು ನೋಡಲ್ಲ. ಖಂಡಿತವಾಗ್ಲೂ ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇನ್ಫಾರ್ಮೇಟಿವ್ ಆದ ಮಾಹಿತಿ ಸಿಗುತ್ತೆ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಇಲ್ಲಿ ನನ್ನ ಹತ್ರ ಕೇಳ್ತಾ ಇರ್ತೀರಾ, ಏನು ಆಲ್ಮೋಸ್ಟ್ ರಿಕ್ವೆಸ್ಟ್ ಮಾಡ್ಕೊಳ್ತಾ, ಏನು ಆಲ್ಮೋಸ್ಟ್ ರಿಕ್ವೆಸ್ಟ್ ಮಾಡ್ಕೊಳ್ತೀರಾ, ಕೆಲವರು ಕೇಳ್ತಾ ಇರ್ತೀರಾ. ಹಾಗಾಗಿ ನಾನು ಹೇಳುವಂಥದ್ದು, ಇಲ್ಲಿ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಹಣ ಬರಬೇಕಂತಂದರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ನಾನು ಹೇಳುವಂಥ ಕೆಲಸವನ್ನು ಮಾಡಲೇಬೇಕು. ಎಸ್, ಮೂರನೇ ಇವಾಗ ಏನು ಮೂರನೇ ಒಂದು ಸ್ಟೆಪ್ಗೆ ಹೋಗ್ಬಿಡೋಣ. ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನು ತುಂಬ ಅಂದರೆ ತುಂಬ ಜನ ಡಾಕ್ಯುಮೆಂಟ್ಸನ್ನು ಇಟ್ಕೊಂಡಿರ್ತೀರಿ. ಡಾಕ್ಯುಮೆಂಟ್ಸ್ ಪ್ರತಿಯೊಬ್ಬರ ಹತ್ರನೂ ಇದ್ದೇ ಇರುತ್ತೆ. ಡಾಕ್ಯುಮೆಂಟ್ಸಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಡಾಕ್ಯುಮೆಂಟ್ಸ್ ಇಲ್ಲಿ ಈ ಒಂದು ಮೇಜರಲ್ಲಿ ಇಲ್ಲಿ ಏನು ಒಂದು ಮೇಜರಾಗಿ ಪ್ಲೇ ಮಾಡುತ್ತೆ, ಡಾಕ್ಯುಮೆಂಟ್ಸ್ ಏನು ಇಲ್ಲಿ ಮೇಜರಾಗಿ ನಿಮಗೆ ಇಲ್ಲಿ ರೋಲನ್ನು ಪ್ಲೇ ಮಾಡುತ್ತೆ. ಇಲ್ಲಿ ಒಂದು ವಿಚಾರ, ಡಾಕ್ಯುಮೆಂಟ್ಸ್ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ನಮಗೆ ಫಸ್ಟ್ ಆಫ್ ಆಲ್ ಕೊಟ್ಟಿರ್ತೀವಿ. ಮತ್ತೆ ಯಾಕೆ ಡಾಕ್ಯುಮೆಂಟ್ಸ್ ಬೇಕು? ಖಂಡಿತವಾಗ್ಲೂ ನೀವು ಫಸ್ಟ್ ಆಫ್ ಆಲ್ ಕೊಟ್ಟಿರ್ತೀರ, ಡಾಕ್ಯುಮೆಂಟ್ಸನ್ನು ಕೊಟ್ಟಿರ್ತೀರ. ಒಂದು ವಿಚಾರ ಸ್ನೇಹಿತರೆ, ನೀವು ಫಸ್ಟ್ ಆಫ್ ಆಲ್ ಡಾಕ್ಯುಮೆಂಟನ್ನು ಕೊಟ್ಟಿರ್ತೀರ ಅಂತ ಇಟ್ಕೊಳ್ಳಿ, ನಿಮಗೆ ಹಣ ಬರುತ್ತೆ. ಎರಡನೇ ಸಾರಿ ಅಲ್ಲಿ ಚೆಕ್ ಮಾಡಿ ನೋಡುವಾಗ ನಿಮ್ದೇನೋ ಒಂದು ಪ್ರಾಬ್ಲಮ್ ಇರುತ್ತೆ. ಅದು ಫಸ್ಟ್ ಆಫ್ ಆಲೇ ಹಣ ಬರಲ್ಲ. ರಿಯಲ್ ಹೇಳ್ಬೇಕಂತಂದರೆ ಇಲ್ಲಿ ಫಸ್ಟ್ ಆಫ್ ಆಲ್ ನಿಮ್ಮ ಸರ್ಕಾರ ಚೆಕ್ ಮಾಡಿ ನೋಡುವಾಗ ನಿಮ್ದು ಏನೋ ಒಂದು ಆಧಾರ್ ಕಾರ್ಡಲ್ಲೋ ಯಾವುದೋ ಒಂದು ಡಾಕ್ಯುಮೆಂಟ್ಸಲ್ಲಿ ನೇಮೋ ಏನೋ ಒಂದು ಚೇಂಜ್ ಆಗಿರುತ್ತೆ.
ಇಲ್ಲಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮದು ನೇಮ್ ಅಥವಾ ಏನೋ ಒಂದು ಚೇಂಜ್ ಆಗಿರುತ್ತೆ. ಚೇಂಜ್ ಆಗಿದ್ದಾಗ ನಿಮಗೆ ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ತದೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಇಲ್ಲಿ ನಿಮ್ಮದು ಏನೋ ಡಾಕ್ಯುಮೆಂಟ್ಸ್ ಅಥವಾ ಏನೋ ಒಂದು ಪ್ರಾಬ್ಲಮ್ ಇದ್ದಾಗ ಖಂಡಿತವಾಗ್ಲೂ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಅಥವಾ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಅಂತ ಇಟ್ಕೊಳ್ಳಿ. ಆಗ ನೀವಿಲ್ಲಿ ನಾನು ಹೇಳುವಂಥದ್ದು ನಿಮ್ಮದು ಡಾಕ್ಯುಮೆಂಟ್ಸ್ ಅಥವಾ ಏನೋ ಒಂದು ಪ್ರಾಬ್ಲಮ್, ನಿಮ್ಮೊಂದು Aadhaar card, ration card, PAN card ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಒಂದು ಪ್ರಾಬ್ಲಮನ್ನು ಸರಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಗೆ ದೊಡ್ಡ ಪ್ರಾಬ್ಲಮ್ ಆಗ್ತದೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರಿಗೂ ಕೂಡ ಹಣ ಬರಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೆ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಖಂಡಿತವಾಗ್ಲೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನಾನು ನಿಮಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ, ಎಲ್ಲೂ ಕೂಡ ಬ್ರೇಕ್ ಕೊಡದೇನೆ ಖಂಡಿತವಾಗ್ಲೂ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಯ್.